Hi hello friends, welcome to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಂಜೆಯ ಡಿನ್ನರ್ಗೆ ಮೂಲಂಗಿ ಪಲ್ಯ ಮತ್ತು ಚಪಾ ಸಾಫ್ಟ್ ಆಗಿರ್ತಕ್ಕಂಥ ಚಪಾತಿಯನ್ನು ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಚಪಾತಿ ಮತ್ತು ಮೂಲಂಗಿ ಪಲ್ಯನ ತುಂಬಾ ಮಾಡೋದಂತ ತುಂಬಾ ಈಸಿ ಮತ್ತು ಮೂಲಂಗಿ ಪಲ್ಯ ಅಷ್ಟೇ ಕೂಡ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಕೂಡ ಹೆಲ್ದಿ ಕೂಡ ಇರುತ್ತೆ. ಈ ಒಂದು ವಿಡಿಯೋವನ್ನು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಚಪಾತಿ ಮಾಡಲಿಕ್ಕೆ ಹಿಟ್ಟನ್ನು ನಾದಿ ಇಟ್ಕೋತಾ ಇದ್ದೀನಿ. ಹಿಟ್ಟು ನಾದಲಿಕ್ಕೆ ಒಂದೂವರೆ ಕಪ್ಪಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನೀರನ್ನು ಹಾಕಿ ನಾನು ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಿಟ್ಟನ್ನು ನಾವು ಕಲಿಸ್ಬೇಕಾದ್ರೆ ಮುಂಚೆನೇ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕೋತಾ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಈ ರೀತಿ ನಾವು ಹಿಟ್ಟನ್ನು ನಮ್ಮ ಕೈ ಅಂಗೈಯಿಂದ ಚೆನ್ನಾಗಿ ಮಿದ್ಕೋಬೇಕು, ಅಂದರೆ ಸಾಫ್ಟಾಗಿ ಬರುತ್ತೆ. ಅದೇ ರೀತಿ ಬೌಲ್ ಕೂಡ ಕ್ಲೀನ್ ಆಗಿರಬೇಕು, ಅಂದರೆ ಹಿಟ್ಟು ಸಾಫ್ಟ್ ಆಗಿರುತ್ತೆ ಅಂತ ಅರ್ಥ. ಇವಾಗ ಲಾಸ್ಟಿಗೆ ನಾನು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ನೆನೆಯೋಕೆ ಬಿಡ್ತಾ ಇದ್ದೀನಿ. ಯಾಕಂದರೆ ನಾವು ಮೂಲಂಗಿ ಪಲ್ಯ ಮಾಡೋದ್ರೊಳಗಾಗಿ ಹಿಟ್ಟು ಚೆನ್ನಾಗಿ ನೆನೆಯುತ್ತಲ್ವ, ಅದಕ್ಕೋಸ್ಕರ ಇವಾಗ ಒಂದು ಲಿಡ್ ಕ್ಲೋಸ್ ಮಾಡ್ಕೊಂಡು ಹಿಟ್ಟನ್ನು ನೆನೆಯೋಕೆ ಸೈಡಿಗೆ ಇಟ್ಕೋತೀನಿ. ಈಗ ಇಲ್ಲಿ ನಾನು ಮೂಲಂಗಿ ಪಲ್ಯ ಮಾಡೋಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಕರ್ಬೆ ಫ್ರೆಶ್ ಆಗಿರ್ತಕ್ಕಂಥ ಕರ್ಬೇವನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಾನಿಲ್ಲಿ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹಸಿಮೆಣಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಸಿಮೆಣಸಿನಕಾಯಿ ಹಾಕೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇವಾಗಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ರಫ್ ಆಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಇಲ್ಲಿ ಇರ್ತಕ್ಕಂಥ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ಗಿಂತನೂ ಕಡಿಮೆನೇ ಹೆಸರು ಬೇಳೆನೆ ಒಂದು ಅರ್ಧ ಗಂಟೆ ನಾನು ನೆನೆಕ್ಕಿಟ್ಟಿದ್ದೆ, ಅದನ್ನು ಸೇರಿಸಿ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಕಲರ್ಗೋಸ್ಕರ ಅರ್ಶಿನ ಪುಡಿ ಹಾಕೋತಾ ಇದ್ದೀನಿ. ಹೆಸರು ಬೇಳೆ ಬದಲಾಗಿ ನೀವು ತೊಗರಿ ಬೇಳೆ ಕೂಡ ಹಾಕೋಬೋದು. ಈ ರೀತಿ ಬೇಳೆ ಹಾಕಿ ಮಾಡೋದ್ರಿಂದ ಈ ಪಲ್ಯ ರುಚಿನೂ ಆಗಿರುತ್ತೆ, ಅಷ್ಟೇ ಕೂಡ ಮತ್ತು ನೋ ಪಲ್ಯನೂ ಟೇಸ್ಟಿನೂ ಆಗುತ್ತೆ. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಮೂಲಂಗಿನ ಈ ರೀತಿ ಉದ್ದುದಾಗಿ ನಾನು ಹೆರ್ಚಿ ಇಟ್ಕೊಂಡಿದ್ದೆ, ಅದನ್ನು ನೀವು ಒಗ್ಗರಣೆಯಲ್ಲಿ ಸೇರಿಸ್ಕೋತಾ ಇದ್ದೀನಿ. ಈ ನಾವು ಮೂಲಂಗಿಯನ್ನು ಹೆರ್ಚ್ಕೊಂಡು ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ನಾವು ಹಿಂಡಿ ತಕ್ಕೋಬೇಕು. ಅಂದರೆ ನಾವು ಪಲ್ಯ ಮಾಡಬೇಕಾದ್ರೆ ನೀರಿನ ನೀರು ಇರೋದಿಲ್ಲ, ಹಾಗೆ ನಾವು ಮಾಡಿದ್ರೆ ನೀರಿನ ಅಂಶ ಬರುತ್ತೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನಾನಿಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ.
ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ಮೂಲಂಗಿ ಪಲ್ಯ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದರಿಂದ ಎರಡು ನಿಮಿಷ ಕಡಿಮೆ ಊರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವಾ, ಅದಕ್ಕೋಸ್ಕರ. ಈಗ ನೋಡ್ತಾ ಇದ್ದೀರಲ್ಲ, ಇವಾಗ ಮೂಲಂಗಿ ಪಲ್ಯ ರೆಡಿಯಾಗಿದೆ. ನೋಡ್ತಾ ಎಷ್ಟು ರುಚಿಯಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ಇದಕ್ಕೆ ನೀವು ಬೇಕಂದರೆ ಸ್ವಲ್ಪ ಕೊಬ್ಬರಿ ತುರಿ ಕೂಡ ಸೇರಿಸ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೊಬ್ಬರಿ ತುರಿ ಇರಲಿಲ್ಲ ನನಗೆ, ಅದಕ್ಕೆ ಸೇರಿಸ್ಕೊಳ್ಳಿಲ್ಲ. ಇದಕ್ಕೆ ನಾವು ಯಾವುದೇ ರೀತಿ ನೀರು ಸೇರಿಸ್ಕೋಬೇಕು ಸೇರಿಸ್ಕೋಬೇಕಾಗಿಂತಿಲ್ಲ, ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ನಾನು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಮೂಲಂಗಿ ಪಲ್ಯ ರೆಡಿಯಾಗಿದೆ. ಇದು ನಾವು ಚಪಾತಿ ರೋಟಿ ಜೊತೆ ನಾವು ಈಸಿಯಾಗಿ ಸರ್ವ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಖಂಡಿತವಾಗ್ಲೂ ಈ ಪಲ್ಯವನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲನ್ನು ಹೇಳಿ. ಇವಾಗ ಅದೇ ರೀತಿ ಚಪಾತಿ ಹಿಟ್ಟು ಕೂಡ ನೆನೆದಿದೆ. ಇವಾಗ ಚಪಾತಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಚಪಾತಿ ಮಾಡಲಿಕ್ಕೆ ಒಂದು ಮೀಡಿಯಮ್ ಸೈಜಲ್ಲಿ ಉರುಳೆಯನ್ನು ತಗೊಂಡು ಚಪಾತಿ ಹಿಟ್ಟನ್ನು ಲಟ್ಟಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾನು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಇವಾಗ ಹಿಟ್ಟನ್ನು ಹಚ್ಕೊಂಡು ನಾನು ಲಟ್ಟಿಸ್ಕೋತಾ ಇದ್ದೀನಿ. ಈ ಚಪಾತಿ ನಾನು ಈ ಪ್ಲಾಸ್ಟಿಕ್ ಪೇಪರ್ ಮೇಲೇ ಮಾಡ್ತೀನಿ, ನಾನು ಅದ್ರ ಮೇಲೇ ಪ್ರಾಕ್ಟೀಸು, ಅದ್ರದಕ್ಕೋಸ್ಕರ. ನೋಡ್ತಾ ಇದ್ರಲ್ಲ ಚಪಾತಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ಸೈಡಿಗೆ ನಾನು ತೆವೆನೂ ಕೂಡ ಕಾಯೋಕಿಟ್ಟಿದ್ದೆ, ತೆವೆನೂ ಚೆನ್ನಾಗಿ ಕಾದಿದ್ದೆ. ಇವಾಗ ಚಪಾತಿ ಕೂಡ ಹಾಕೊಂಡಿದ್ದೀನಿ. ಈ ರೀತಿ ಗುಳೆ ಗುಳೆ ಬರ್ತಾ ಇದ್ದಾಗೇ ಚಪಾತಿಯನ್ನು ಟರ್ನ್ ಮಾಡ್ಕೋಬೇಕು. ನೋಡ್ತಾ ಇದ್ದಾರಲ್ಲ, ಟರ್ನ್ ಮಾಡ್ತಾ ಇದ್ದಾಗೇ ಚಪಾತಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ. ಜಾಸ್ತಿ ನಾವು ಬಿಡಬಾರ್ದು, ಬರ್ತಾ ಇದ್ದರೆ ಕೆಳಗೆ ಹೊತ್ತು ಹೋಗ್ಬಿಡುತ್ತೆ, ಆಮೇಲೆ ಕಟ್ಟಿ ಬರುತ್ತೆ. ಈ ಚಪಾತಿ ಬೇಯ್ತಿರೋ ಒಂದು ಎರಡರಿಂದ ಮೂರು ಸತಿ ನಾವು ಟರ್ನ್ ಮಾಡ್ಕೊಂಡು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ನಾವು ಪ ಪಲ್ಟಿ ಹಾಕಿದ್ದೆ ಹಾಕಿದ್ದು ಮಾಡಿದ್ರೆ ಚಪಾತಿ ನಮಗೆ ಗಟ್ಟಿಯಾಗಿ ಬರುತ್ತೆ, ಸಾಫ್ಟ್ ಬರೋದಿಲ್ಲ. ನೋಡ್ತಾ ಇದ್ರಲ್ಲ,
ಇದೇ ರೀತಿ ನೀವು ಸಾಫ್ಟ್ ಆಗಿರ್ತಕ್ಕಂಥ ಚಪಾತಿಯನ್ನು ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.